ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕನಿಕಾ ಮಾಡಿದ ಅವಮಾನಕ್ಕೆ ಸರಿಯಾಗಿ ಉತ್ತರ ಕೊಡ್ತಾರೆ ಭಾಗ್ಯ. ಇದರ ನಡುವೆ ಅನ್ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ತಿರುವು ಸಿಗ್ತದೆ. ಅತ್ತ ಕಡೆ ತನ್ವಿಯ ಬರ್ಡೇ ಪಾರ್ಟಿಯ ಸಂಭ್ರಮ, ಈ ಕಡೆ ತಾಂಡವ್ ಕೂಡ ತನ್ವಿಗೆ ಸರ್ಪ್ರೈಸ್ ಕೊಡಬೇಕು ಅನ್ಕೊಂಡಿದ್ದಾರೆ. ಹಾಗಿದ್ರೆ ಇಲ್ಲಿ ಮನೆಯಲ್ಲಿ ಕಷ್ಟಪಟ್ಟು ತನ್ನ ಮಗಳಿಗೋಸ್ಕರ ದುಡ್ಡಿಲ್ಲದೆ ಇದ್ರೂ ಕೂಡ ಪಾರ್ಟಿ ಮಾಡೋಕೆ ಸಿದ್ಧ ಮಾಡಿಕೊಂಡಿದ್ರೆ, ಆ ಕಡೆ ಅಮ್ಮನ ಪಾರ್ಟಿ ಬಿಟ್ಟು ಅಪ್ಪನ ಪಾರ್ಟಿಗೆ ಹೋಗೇ ಬಿಡ್ತಾಳೆ ತನ್ವಿ. ಏನಾಗಬಹುದು ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕನಿಕಾ ಬೀಸಿದ ಜಾಲಕ್ಕೆ ಇಲ್ಲಿ ಭಾಗ್ಯ ಬದುಕು ಚಿತ್ರ ಚಿತ್ರವಾಗಿದೆ. ಇದರಿಂದಾಗಿ ಕೋಪ ಮಾಡ್ಕೊಂಡಂತ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ರು ಕೂಡ ಬಂದಿದ್ದೆ ಕನಿಕಾಗೆ ಚಳಿ ಬಿಡಿಸಿ ಭಾಗ್ಯ ಮುಂದೆ ಅವಳ ತಪ್ಪನ್ನ ಒಪ್ಕೋಬೇಕು ಅನ್ನೋ ಹಾಗೆ ಮಾಡಿದ್ರು. ಆದರೆ ಇಲ್ಲಿ ಕನಿಕಾ ಅವ್ರಿಗೆ ಅವಮಾನ ಮಾಡಿದ್ರು. ಆದರೆ ತನ್ನ ಅತ್ತೆ ಮಾವಂಗೆ ಅವಮಾನ ಆದರೆ ಸುಮ್ಮನೆ ಇರ್ತಾರೆ ಭಾಗ್ಯ? ರೆಬೆಲ್ ಆದರೂ ಸರಿಯಾಗಿ ನಾಲ್ಕು ಕೆನ್ನೆಗೂ ಕೂಡ ಬಾರಿಸಿದ್ರು ಕನಿಕಾಗೆ. ತದನಂತರ ಅಲ್ಲೇ ಆಫೀಸ್ ಮಂದಿ ಎಲ್ರಿಗೂ ಕೂಡ ನಿಮ್ಮ ಮೇಡಮ್ ನಮ್ಮನ್ನ ಆಡ್ಕೋತಿದ್ದಾಗ ಎಲ್ಲರೂ ಕೂಡ ಜೋರಾಗಿ ನಕ್ಕು ಕೇಕೆ ಆಗ್ತಿದ್ರಲ್ವಾ, ಒಂದು ವಿಷಯ ಗೊತ್ತಿದ್ಯಾ? ಅವ್ರೇನಾದ್ರೂ ನಿಮ್ಮ ಕಷ್ಟ ಬಂದಾಗ ನಿಮ್ಮ ಜೊತೆ ನಿಲ್ತಾರೆ ಅಂತ ಅನ್ಕೊಂಡಿದ್ಯಾ? ಅನ್ಕೊಂಡಿದ್ರ? ಖಂಡಿತ ಇಲ್ಲ. ನಡು ನೀರಲ್ಲಿ ಕೈ ಬಿಡೋ ಜಾಯಮಾನ ಅವ್ರದ್ದು, ನಿಮಗೂ ಕೂಡ ನಮ್ಗಾಗಿರೋ ಅಂತ ಅವಮಾನನೇ ಆಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಎಚ್ಚೆತ್ಕೊಳ್ಳಿ ಅಂತ ಕೂಡ ಎಚ್ಚರಿಸ್ತಾರೆ ಭಾಗ್ಯ. ಈ ಕಡೆ ಕನಿಕಾ ಅಂತೂ ಏನ ನನ್ನ ಆಫೀಸಿಗೆ ಬಂದು ನನಗೆ ಅವಮಾನ ಮಾಡ್ತಿದ್ಯಾ ಅಂದಾಗ, ಈ ಕಡೆ ಅವಮಾನ ಮಾಡೋದಾ, ನೀನು ಮಾಡಿರೋ ಕೆಲಸಕ್ಕೆ ನೀನು ಸನ್ಮಾನ ಮಾಡಬೇಕಿತ್ತ, ಜೊತೆಗೆ ಏನು ಹೇಳ್ದೆ ನೀನು, ನಾನು ಬಿದ್ದು ಬಿಟ್ಟಿದ್ದೀನಿ, ನನ್ನ ಕೆಲಸದಿಂದ ತೆಗ್ದು ಹಾಕ್ಬಿಟ್ಟಿದ್ದೀನಿ, ನಿನ್ಗೆಲ್ಲಿ ಕೆಲಸ ಸಿಗತ್ತೆ, ನಿಂಗೆಲ್ಲೂ ಕೆಲಸ ಸಿಗಲ್ಲ ಅಂತ ಹೇಳ್ತಿದ್ದ ಅಲ್ವಾ ಅಂತ ಭಾಗ್ಯ ಹೇಳ್ತಿದ್ರೆ, ಹೌದು ನೀನು ನನಗೆ ಮಾಡಿರೋ ಅವಮಾನಕ್ಕೆ ಇಡೀ ಸಿಟಿಲಿ ಎಲ್ಲೂ ಕೂಡ ಕೆಲಸ ಸಿಗಬಾರ್ದು, ಆ ರೀತಿ ಪ್ರಚಾರ ಮಾಡಿಸ್ಬಿಡ್ತೀನಿ ಅಂತ ಹೇಳ್ತಾ ಇದ್ರೆ ನೀನು ಏನೇ ಮಾಡ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಈ ಭಾಗ್ಯ ಬಿದ್ದಿರಬಹುದು, ಸೋತಿರಬಹುದು, ಆದರೆ ಸತ್ತಿಲ್ಲ. ಖಂಡಿತ ಒಂದಿನ ನೀನು ಮುಂದೆ ಎದ್ದು ನಿಂತೆ ನಿಲ್ತಾಳೆ, ಒಂದು ತಿಳ್ಕೊ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ಹೌದು, ನನ್ನ ಭಾಗ್ಯ ಎದ್ದು ನಿಂತು ನೀನು ಮುಂದೆ ಹೇಗೆ ಪ್ರಜ್ವಲಿಸ್ತಾಳೆ ನೋಡ್ತಾರೋ, ನೀನೇ ಒಂದಿನ ಅವಳನ್ನ ತಲೆ ತಗ್ಸಿ ಅವಳ ಮುಂದೆ ನಿಲ್ಲಬೇಕಾಗತ್ತೆ ಅಂತ ಹೇಳ್ತಾರೆ ಕುಸುಮ ಅವ್ರು ಕೂಡ. ಈ ಕಡೆ ಶಿಲಿ ಮೇಲೆ ಶಿಲಿ ಹಾಕ್ತಿದ್ದಾಳೆ ಪೂಜಾ, ಜೊತೆಗೆ ಈ ಕಡೆ ಕನ್ಯಕಾಗೆ ಭಾಗ್ಯ ಏನು ಹೇಳ್ದೆ ನೀನು, ಬೇಟೆ ನಿನ್ನ ಹತ್ರಕ್ಕೆ ಬಂದಿದೆ, ಬಿಡೋರುಂಟ, ಚೆನ್ನಾಗಿ ಜಮಾಯಿಸ್ಬೇಕು ಅಂತ ಹೇಳ್ದೆ ಅಲ್ವಾ. ಕೆಲವೊಮ್ಮೆ ಬೇಟೆಗಳು ಬಲಿಪಶು ಆಗೋದ್ರ ಬದಲು ನನ್ನಂಥ ಬೇಟೆಗಳು ಕೂಡ ಬರ್ತಾವೆ ಆಗಾಗ್ಗೆ, ಅದಕ್ಕೆ ಸ್ವಲ್ಪ ಎಚ್ಚೆತ್ಕೊಂಡಿರ್ಬೇಕಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಕನ್ನಿಕಾಗೆ ಬೀಸಿದ ಪ್ರತಿ ಮಾತಿನ ಚಾಟಿ ನಿಜವಾಗ್ಲೂ ಕೂಡ ಕನ್ನಿಕಾ ಒಳಗೆ ಬೆಂಕಿ ಕಿಡಿಯನ್ನೇ ಹತ್ತಿಸ್ಬಿಟ್ಟಿದೆ ಅಂತ ಹೇಳ್ಬೋದು. ತದನಂತರ ತುಂಬ ರೆಬಲ್ ಆಗಿ ಎಂಟ್ರಿ ಕೊಟ್ಟಿರೋ ರೀತಿನೇ ರೆಬಲ್ ಎಕ್ಸಿಟ್ ಕೂಡ ಆಗ್ತಾರೆ. ತದನಂತರ ಇತ್ತ ಕಡೆ ಪೂಜಾ ಮನೆಗೆ ಬಂದಿದ್ದೆ ಸುಂದ್ರಿ ಅವ್ರ ಹತ್ರ ಭಾಗ್ಯ ಮತ್ತು ಭಾಗ್ಯಕ್ಕ ಮತ್ತು ಕುಸುಮ ಅತ್ತೆ ಎಷ್ಟು ಚೆನ್ನಾಗಿ ಡೈಲಾಗ್ ಮೇಲೆ ಡೈಲಾಗ್ ಹೊಡೆದು ಎಷ್ಟು ಸಕ್ಕದಾಗಿ ಪಂಚ್ ಹಾಕಿದ್ರು ಗೊತ್ತಾ.
ಆ ಕನ್ನಿಕಾ ಮುಖ ನೋಡಬೇಕಾಗಿತ್ತು, ಸಕ್ಕತ್ತಾಗಿತ್ತು ಅಂತ ಹೇಳಿದಾಗ ಅಷ್ಟು ಮಟ್ಟಿಗಿತ್ತ, ಅಯ್ಯೋ ಇಂಥದ್ದನ್ನು ಮಿಸ್ ಮಾಡ್ಕೊಂಡ್ಬಿಟ್ಟಲ್ಲ ನಮ್ಮ ಭಾಗ್ಯ ಅಂತ ಮ್ಯಾಕ್ಸಿಮಮ್ ಮಾಸಾಗಿ ಡೈಲಾಗ್ ಹೊಡೆದ್ರ ಅಂತ ಹೇಳಿ ಇಲ್ಲಿ ಸುಂದ್ರಿಯವರು ಕೂಡ ಫುಲ್ ಖುಷಿ ಪಡ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ತನ್ನಷ್ಟಕ್ಕೆ ತಾನು ಕೆಲಸ ಮಾಡ್ತಿದ್ರೆ ಇದನ್ನು ನೋಡಿದ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ತಮ್ಮ ಸೊಸೆ ಬಗ್ಗೆ ಮಾತನಾಡ್ಕೊತಿದ್ದಾರೆ. ಇದನ್ನ ನಮ್ಮ ನಿಜವಾದ ಭಾಗ್ಯನ ಇದು, ಅಲ್ಲಿ ಎಷ್ಟು ರೆಬಲ್ ಆಗಿ ಮಾತಾಡಿ ಇವತ್ತು ಎಂತ ಶಾಂತ ಮೂರ್ತಿ ಥರ ಶಾಂತ ಸಮುದ್ರ ಹೇಗೆ ಹರಿಯುತ್ತೋ ಹಾಗೆ ಎಷ್ಟು ಶಾಂತವಾಗಿದ್ದಾಳೆ ಅಂದಾಗ, ಹೌದು ನನ್ನ ಸೊಸೆ ಎಲ್ಲಿ ಹೇಗಿರಬೇಕು ಆ ರೀತಿ ಇರ್ತಾಳೆ. ಈ ರೀತಿ ಮೋಲ್ಡ್ ಮಾಡಿರೋದು ಯಾರು, ಟ್ರೈನ್ ಮಾಡಿರೋದು ಯಾರು, ಯಾರು ಆ ಸೊಸೆ, ನನ್ನ ಸೊಸೆ ಕುಸುಮ ಸೊಸೆ. ಇವತ್ತು ನನ್ನ ಸೊಸೆ ಈ ರೀತಿ ಇದ್ದಾಳೆ ಅಂದರೆ ಅದಕ್ಕೆಲ್ಲ ಕಾರಣ ನಾನೇನೆ ಅಂತ ಹೇಳಿ ಕುಸುಮ ಅವರು ಜುಬ್ಬ ಕುಚ್ಕೋತಿದ್ದಾರೆ. ಈ ಕಡೆ ಹೌದೌದು ಕುಸುಮ ನಿನ್ನ ಸೊಸೆನೇ ಅಂತ ಹೇಳ್ತಾರೆ ಧರ್ಮಾಂಕಲ್ ಕೂಡ. ಯಾಕ್ರಿ ರೇಗಿಸ್ತಿದಾರ ಅಂದಾಗ ಖಂಡಿತ ಇಲ್ಲ, ನೀನು ನಿನ್ನ ಸೊಸೆನ ತುಂಬ ಚೆನ್ನಾಗಿ ಮೋಲ್ಡ್ ಮಾಡಿದ್ಯಾ, ನಿಜವಾಗ್ಲೂ ತುಂಬ ಚೆನ್ನಾಗಿ ನನ್ನ ಸೊಸೆ ಬದಲಾಗಿದ್ದಾಳೆ, ಎಲ್ಲಿ ಹೇಗಿರಬೇಕು ಎಲ್ಲವೂ ಕೂಡ ಗೊತ್ತು, ಅಷ್ಟು ಚೆನ್ನಾಗಿ ಅಲ್ಲಿ ಮಾತಾಡಿದ್ಲು. ಆದರೆ ಇವಾಗ ನೋಡು ಎಷ್ಟು ಶಾಂತಿಯಿಂದ ಕೆಲಸ ಮಾಡ್ತಿದ್ದಾಳೆ. ಪಾಪ ಈ ಮಗುಗೆ ಯಾಕೆ ದೇವರು ಕಷ್ಟ ಕೊಡ್ತಿದ್ದಾನೋ, ನೆಮ್ಮದಿಯಿಂದ ಇರಬೇಕು, ನಿಜವಾಗ್ಲೂ ಕೂಡ ಅವಳಿಗೆ ಕೆಲಸ ಸಿಗಬೇಕು. ಪಾಪ ಮೇಲಿಂದ ಮೇಲೆ ಪೆಟ್ಟು ತಗೋತಾನೆ ಇದ್ದಾಳೆ, ಮೊದಲು ಅದೆಲ್ಲವೂ ಕೂಡ ಅವಳಿಂದ ಸರಿ ಹೋಗಬೇಕು ಅಂತ ಹೇಳಿ ಇಲ್ಲಿ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಆ ಕಡೆ ತನ್ವಿ ತನಗೆ ಆದಂಥ ಅವಮಾನನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ತನ್ಮಯ್ ಗೇಮ್ ಆಡ್ತಾ ಇರ್ತಾರೆ. ಈ ಕಡೆ ತನ್ವಿ ಕಾಲೇಜಲ್ಲಿ ಇವಳೇನು ಬೇಕಾದ ಸ್ವೀಟ್ ತಗೋತಾನೆ ಇರ್ತಾಳೆ. ಯಾರು ಬರ್ಡೇ ಬಂದರೆ ಸಾಕು ಒಂದಲ್ಲ ಎರಡು ತಗೋತೀನಿ ಅಂತಾಳೆ, ಪಾರ್ಟಿಗೆ ಹೋಗ್ತೀನಿ ಅಂತಾಳೆ. ಇವಳು ಯಾವ ಪಾರ್ಟಿನೂ ಕೊಡಲ್ಲ, ಏನೂ ಕೊಡಲ್ಲ, ಬರೀ ಬೇರೆಯವ್ರ ಹತ್ರ ತಿನ್ನೋದೇ ಆಯಿತು ಇವಳ ಕತೆ. ಮೊದಲು ಅಪ್ಪ ಇದ್ರು, ಈಗ ಅಪ್ಪನೂ ಇಲ್ಲ, ಅಮ್ಮನ ಕೆಲಸನೂ ಇಲ್ಲ, ಇನ್ನೇನು ಮಾಡ್ತಾಳೆ, ಈ ಬಾರಿ ಕೂಡ ಇವಳ್ದು ಅಷ್ಟೇನೆ ಅಂತ ಹೇಳಿ ರೇಗಿಸೋದು, ಇನ್ಸಲ್ಟ್ ಮಾಡೋದು ಎಲ್ಲವನ್ನ ಕೂಡ ಮಾಡಿರ್ತಾರೆ. ನಿಜವಾಗಿ ಅದು ಅವಳ ಮನಸ್ಸಿಗೆ ತುಂಬಾನೇ ಘಾಸಿಯಾಗಿದೆ. ಈ ಕಡೆ ತನ್ಮಯ್ ಏನಾಯ್ತಕ್ಕ, ಯಾಕೆ ಸ್ವಲ್ಪ ಕೂತಿದ್ಯಾ ಅಂತ ಹೇಳಿ ಕೇಳ್ತಿದ್ದಾನೆ. ಬಟ್ ಆದರೂ ಕೂಡ ಇಲ್ಲಿ ತನ್ವಿ ಏನು ಮಾತಾಡ್ತಿಲ್ಲ. ನನ್ನಿಂದ ಏನಾದರೂ ಹರ್ಟ್ ಆಯ್ತಾಕ, I am really sorry ಅಂತ ಹೇಳ್ತಿದ್ದಾನೆ. ಬಟ್ ತನ್ವಿ ಮಾತ್ರ ಮಾತಾಡ್ತಾನೆ ಇಲ್ಲ, ಅಳು ಒಂದನ್ನು ಬಿಟ್ಟು. ಅಷ್ಟರಲ್ಲಿ ಭಾಗ್ಯ ಅವ್ರು ಕೂಡ ಬಂದು ಏನಿದು ಅಷ್ಟೊತ್ತಿಂದ ಊಟಕ್ಕೆ ಕರೀತಾ ಇದ್ರು ಕೂಡ ಬರ್ತಾನೆ ಇಲ್ವಲ್ಲ ಅಂದಾಗ, ಅಮ್ಮ ತನ್ವಿ ಅಕ್ಕ ಅಷ್ಟೊತ್ತಿಂದ ಕಣ್ಣೀರು ಹಾಕ್ತಿದ್ದಾಳೆ, ತುಂಬ ಸಿಪ್ಪಾಗಿ ಕುತ್ಕೊಂಡಿದ್ದಾಳೆ ಬೇಜಾರಲ್ಲಿ ಅಂತ ಅಂದಾಗ, ಯಾಕಮ್ಮ ಏನಾಯಿತು ಅಂದಾಗ ಅಮ್ಮನ ಹಗ್ ಮಾಡಿಕೊಂಡು ಈ ಕಡೆ ತನ್ವಿ ನಡೆದಿದ್ದ ಎಲ್ಲವನ್ನ ಕೂಡ ಹೇಳಿ ನನಗೆ ಇನ್ಸಲ್ಟ್ ಆಯ್ತಮ್ಮ ಅಂತ ಹೇಳಿದಾಗ, ದಯವಿಟ್ಟು ಮಗಳೇ ಬೇಜಾರು ಮಾಡ್ಕೋಬೇಡ, ಖಂಡಿತವಾಗ್ಲೂ ನೀನು ಕೂಡ ನಾಳೆ ನಿನ್ನ ಬರ್ಡೇ ಅಲ್ವಾ, ನಿನ್ನ ಫ್ರೆಂಡ್ಸನ್ನ ನೀನು ಕೂಡ ಪಾರ್ಟಿ ಕರಿ ಅಂತ ಹೇಳ್ತಾರೆ. ಏನಮ್ಮ ಹೇಳ್ತಿದ್ಯಾ ಅಂದಾಗ, ಹೌದು ನೋಡು ಆ ಪಾರ್ಟಿನ ನೋಡಿ ನಿನ್ನ ಫ್ರೆಂಡ್ಸ್ ಎಲ್ಲ ಎಷ್ಟು ಖುಷಿ ಪಡ್ತಾರೆ ಅಂತ, ವಾವ್ ಸೂಪರ್ ಪಾರ್ಟಿ ಅಂತ ಹೇಳಲಿಲ್ಲ ಅಂದರೆ ನೋಡ್ಕೊ ಅಂತ ಹೇಳ್ತಾರೆ. Thank you ಅಮ್ಮ ಅಂತ ಹೇಳ್ತಾಳೆ ತನ್ವಿ ಕೂಡ. ನಂತರ ಬೆಳಗ್ಗೆ ಆಗತ್ತೆ. ಈ ಕಡೆ ದೇವರ ಮನೆ ಮುಂದೆ ತನ್ವಿನ ಕೂರಿಸಿ ಆರತಿ ತೆಗೆದು ಮಗಳಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಹೇಳ್ತಾರೆ ಭಾಗ್ಯ. ತದನಂತರ ಅಜ್ಜಿ ತಾತ ಎಲ್ಲರೂ ಕೂಡ ಹುಟ್ಟಿದಬ್ಬದ ಶುಭಾಶಯವನ್ನ ಹೇಳ್ತಾರೆ. ನಂತರ ಇಲ್ಲಿ ಪ್ರೀತಿಯಿಂದ ಜಾಮೂನನ್ನ ಮಾಡಿದ್ದಾರೆ ಭಾಗ್ಯ. ಈ ಕಡೆ ಕುಸುಮವರು ತಿನ್ನಿಸ್ತಾರೆ. ನಂತರ ಎಲ್ಲರ ಆಶೀರ್ವಾದ ತಗೋ ಅಂತ ಹೇಳಿದಾಗ ತನ್ವಿ ಎಲ್ಲ ಅಜ್ಜಿ ತಾತನ ಆಶೀರ್ವಾದ ತಗೋತಾರೆ. ನಿಮ್ಮ ಅಮ್ಮನ ತಗೊಂಡಿಲ್ವಲ್ಲ ತಗೋ ಅಂತ ಹೇಳಿ ಕುಸುಮವ್ರು ಹೇಳಿದಾಗ ಅಮ್ಮನ ಆಶೀರ್ವಾದ ಕೂಡ ತಗೋತಾರೆ. ಅಮ್ಮ ನೆನಪಿದೆ ಅಲ್ವಾ ನಿನಗೆ ಅಂದಾಗ ಖಂಡಿತ ನೆನಪಿದೆ ಮಗಳ ಅಂತ ಹೇಳ್ತಾರೆ. ಏನದು ನೆನಪಿದೆ ಅಂತ ಫೋನ್ಗೇನೇನಾದ್ರೂ ಕೇಳಿದಾಳ ಏನು ಕತೆ ಅಂತ ಕುಸುಮವ್ರು ಹೇಳೋದಕ್ಕೆ ಈ ಕಡೆ ತನ್ವಿ ಅದಲ್ಲ ಅಪ್ಪ ಅಂದಾಗ ಈ ಕಡೆ ಇನ್ನೇನು ಭಾಗ್ಯ ಅಂತ ಕೇಳ್ತಿದ್ದಾರೆ. ಅದು ಅವಳ ಫ್ರೆಂಡ್ಗೆ ಪಾರ್ಟಿ ಕೊಡಬೇಕು ಅಂತ ಅಂದ್ಲು, ಅದಕ್ಕೆ ಸಣ್ಣದಾಗಿ ಒಂದು ಪಾರ್ಟಿ ಮಾಡೋಣ ಅಂತ ಅಂದಾಗ ಏನೂ ಕೂಡ ಬೇಕಾಗಿಲ್ಲ ಅಂತ ಕುಸುಮವ್ರು ಹೇಳ್ತಾರೆ. ಏನಿದು ಈ ರೀತಿ ಮಾತಾಡ್ತಿದ್ರಲ್ಲ ಮಾತಾಡ್ತಿದ್ಯಲ್ಲ ಕುಸುಮ, ಪಾಪ ಮಕ್ಳೇನು ಆಸೆ ಪಡ್ತವೆ, ಒಂದು ಸಣ್ಣ ಆಸೆ ಕೂಡ ಫುಲ್ಫಿಲ್ ಮಾಡಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಧರ್ಮ ಅಂಕಲ್ ಸಪೋರ್ಟ್ ಆಗಿ ಪೂಜಾ ಕೂಡ ಮಾತನಾಡ್ತಾರೆ. ಹಾಗಾಗಿ ಇಲ್ಲಿ ಕುಸುಮ ಅವ್ರು ಕೂಡ ಸರಿ ಆಯಿತು ಅಂತ ಹೇಳ್ತಾರೆ. ಈ ಕಡೆ ನೋಡಿದ್ಯಾ ಅಜ್ಜಿ ಕೂಡ ಒಪ್ಕೊಂಡು ಖುಷಿ ಆಯ್ತಾ ತನ್ವಿ, ನಿನ್ನ ಸ್ಕೂಲ್ ಬಾಕ್ಸಲ್ಲಿ ಇನ್ನೊಂದು ಬಾಕ್ಸ್ ಕೂಡ ಇಟ್ಟಿದ್ದೀನಿ, ಆ ಜಾಮೂನ್ನ ತೊಗೊಂಡೋಗಿ ನಿನ್ನ ಫ್ರೆಂಡ್ಸ್ಗೆಲ್ಲ ಕೊಡು ಆಯ್ತಾ ಸ್ವೀಟ್ನ, ಸಂಜೆ ಪಾರ್ಟಿ ಕರೆಯೋದನ್ನು ಮರಿಬೇಡ, ಜೊತೆಗೆ ನಿನಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೂಡ ಇದೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಇದರಿಂದ ಹೌದಾ ಅಮ್ಮ ಅಂತ ಹೇಳಿ ತನ್ವಿಗೆ ಖುಷಿ ಆಗತ್ತೆ. ತದನಂತರ ಆ ಕಡೆ ತಾಂಡವ್ಗೆ ಗೊತ್ತೇ ಇಲ್ಲ, ಕ್ಯಾಲೆಂಡರ್ ನೋಡಿದಾಗ ತನ್ವಿ ಬರ್ಡೇ ಎಲ್ಲ ಇಷ್ಟೊತ್ತಿಗೆ ಆಲ್ರೆಡಿ ಅಲ್ಲಿ ಭಾಗ್ಯ ಮಾಡಿರ್ತಾಳೆ. ಇಂಥ ಸಣ್ಣ ಸಣ್ಣ ಮಿಸ್ಟೇಕ್ಸ್ ನಾನು ಮಾಡಬಾರ್ದು, ಮೊದಲು ತನ್ವಿ ನನ್ನ ಕಡೆ ಬರೋ ಹಾಗೆ ಮಾಡ್ಕೋಬೇಕು ಅಂದರೆ ನಾನೇ ಮೊದಲು ಎಲ್ಲನೂ ಕೂಡ ಮಾಡಬೇಕಿತ್ತು ಅಂದ್ಕೊಂಡಿದ್ದೆ. ಈ ಕಡೆ ವಿಶ್ ಮಾಡೋಕೆ ಅಂತ ಹೋಗ್ತಾರೆ. ಬಟ್ ಶ್ರೇಷ್ಠ ಬಂದು ಫೋನ್ ಕಿತ್ಕೋತಾಳೆ. ಏನಿದು ಶ್ರೇಷ್ಠ, ನನ್ನ ಮಗಳು ಬರ್ಡೇ ಇದೆ, ಅವಳಿಗೆ ವಿಶ್ ಮಾಡಬೇಕು ಅಂದರೆ ಫೋನ್ ಯಾಕೆ ಕಿತ್ಕೋತಾ ಇದೆಯಾ, ಇದು ಖಂಡಿತ ಸರಿ ಇಲ್ಲ ಅಂತ ತಾಂಡವ್ ಹೇಳ್ತಿದ್ದಾರೆ. ಅದಕ್ಕೇನೆ ಫೋನ್ ಕಿತ್ಕೊಂಡಿದ್ದು. ಏನು ತಾಂಡವ್, ನಾನು ನಿನ್ನ ರಜಾ ಹಾಕು ಅಂದಿದ್ದು ಯಾಕೆ? ಇವತ್ತು ತನ್ವಿ ಬರ್ಡೇ ಅಂತ ನಂಗೆ ಗೊತ್ತಿದೆ, ಅದಕ್ಕೋಸ್ಕರ ತನ್ವಿ ಬರ್ಡೇಗೋಸ್ಕರ ತುಂಬಾ ಪ್ಲ್ಯಾನ್ಸ್ ಮಾಡಿದ್ದೀನಿ. ಆ ಒಂದು ಪ್ಲ್ಯಾನ್ಸ್ನ ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ. ಮೊನ್ನೆ ನನ್ನಿಂದಾಗಿ ನಿನ್ನ ಪ್ಲ್ಯಾನ್ ಫ್ಲಾಪ್ ಆಯ್ತಲ್ವಾ, ನೋಡ್ತಾ ಇರು ತನ್ವಿ ನಿನ್ನ ಕಡೆ ಬಂದೇ ಬರ್ತಾಳೆ. ಎಂಥದ್ದೆಲ್ಲ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದೀನಿ ಗೊತ್ತಾ, ಖಂಡಿತವಾಗ್ಲೂ ಅವಳಿಗೆ ತುಂಬ ಖುಷಿ ಆಗುತ್ತೆ, ಅವಳ ಬರ್ಡೇ ಪಾರ್ಟಿ ಎಲ್ಲ ಕೂಡ ಇದೆ ಅಂತ ಹೇಳಿ ಶ್ರೇಷ್ಠ ಹೇಳ್ತಿದ್ದಾಗ ಈ ಕಡೆ ತಾಂಡವ್ಗೆ ತುಂಬ ಖುಷಿ ಆಗ್ಬಿಡತ್ತೆ, ನನ್ನ ಮಗಳಿಗೋಸ್ಕರ ಶ್ರೇಷ್ಠ ಪಾರ್ಟಿ ಮಾಡ್ತಿದ್ದಾಳೆ ಅಂತ ಹೇಳಿ. ನಂತರ ಶ್ರೇಷ್ಠ ತಾಂಡವ್ನ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ತನ್ನ ಹತ್ರ ಇರ್ತಕ್ಕಂಥ ಎಲ್ಲ ಒಂದಷ್ಟು ಸೇವಿಂಗ್ಸ್ನ ಇಟ್ಕೊಂಡು ಲೆಕ್ಕ ಹಾಕ್ತಿದ್ದಾರೆ. ಈ ಕಡೆ ಪೂಜಾ ಬರ್ತಾಳೆ. ಈ ಕಡೆ ಭಾಗ್ಯ ಅವರಂತೂ ಇದರಲ್ಲಿ ಏನಪ್ಪ ಮಾಡೋದು, ತನ್ವಿಗೆ ಮೊಬೈಲ್ ಫೋನ್ ಕೊಡಿಸ್ಬೇಕು, ಜೊತೆಗೆ ಪಾರ್ಟಿ ಮಾಡ್ತೀನಿ ಅಂದಿದ್ದೀನಿ, ಇರೋ ದುಡ್ಡು ಸಾಕಾಗ್ತಿಲ್ವಲ್ಲ ಅಂತ. ಅಷ್ಟರಲ್ಲಿ ಪೂಜಾ ಬಂದು ಏನಕ್ಕ ದುಡ್ಡನ್ನೆಲ್ಲ ಯಾಕೆ ಹರ್ಕೊಂಡು ನಿಂತಿದ್ಯಾ ಆ ಒಂದು ಮಂಚದ ಮೇಲೆ ಅಂದಾಗ ಪ ತನ್ವಿಗೆ ಪಾರ್ಟಿ ಕೊಡಿಸ್ಬೇಕಲ್ವ, ಅದ್ರ ಜೊತೆ ಅವಳಿಗೆ ಬೇಕಾಗಿರೋ ಫೋನ್ ಕೂಡ ಕೊಡಿಸ್ಬೇಕು ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಪಾಪ ಫೋನ್ ಎಷ್ಟಾಗುತ್ತೆ ಅಂತ ನೋಡು ಅಂತಾರೆ. ಎಂಟತ್ತು ಸಾವಿರದಲ್ಲಿ ಒಂದು ಫೋನ್ ಸಿಗುತ್ತಕ್ಕ ಅಂದಾಗ ಅಯ್ಯೋ ಅಷ್ಟೊಂದಾಗತ್ತಾ, ಪಾರ್ಟಿ ಕೊಡಬೇಕು, ಫೋನ್ನ ತಗೊಳ್ಬೇಕು, ನನ್ನ ಹತ್ರ ಇರೋ ದುಡ್ಡು ಸಾಕಾಗ್ತಿಲ್ಲ ಅಂದಾಗ ಅಯ್ಯೋ ಅಕ್ಕ ಇದೆಲ್ಲ ಬೇಕಿತ್ತ ಅಂದಾಗ ಅಯ್ಯೋ ನಾನು ಅವಳಿಗೆ ಫೀಸ್ ಕೂಡ ಕಟ್ಟಲಿಲ್ಲ, ಇಷ್ಟಾದರೂ ನಾನು ಮಾಡಬೇಕಲ್ವ ಅಂತ ಭಾಗ್ಯವರು ಹೇಳ್ತಾರೆ. ಈ ಕಡೆ ಬ ಪೂಜಾ ಇವತ್ತು ಬರ್ಡೇ ಪಾರ್ಟಿ ಮಾಡೋಣ, ಇನ್ನೊಂದಿನ ಫೋನ್ ಕೊಡ್ಸಿದ್ರಾಯ್ತು ಅಂತ ಹೇಳಿದ್ದಕ್ಕೆ ಯಾವಾಗ ಕಾಯಿಲೆ ಇರುತ್ತೋ ಆಗಲೇ ಮದ್ದು ಕೊಡಬೇಕಲ್ವ ಪೂಜಾ, ಖಂಡಿತವಾಗ್ಲೂ ಏನಾದರೂ ಮಾಡೇ ಮಾಡ್ತೀನಿ ಅಂದಾಗ, ಏನು ಮಾಡ್ತೀಯ ಅಕ್ಕ ಅಂದಾಗ, ಇಲ್ಲ ಇವತ್ತು ಒಂದು ಕೆಲಸ ಹುಡ್ಕೊಂಡು ಬರ್ತೀನಿ, ಹಾಗಾಗಿ ಅದರಲ್ಲಿ ಅಡ್ವಾನ್ಸ್ ಕೊಡಿ ಅಂತ ಕೇಳ್ತೀನಿ, ಅಡ್ವಾನ್ಸ್ ಕೊಡ್ತಾರೆ, ಅಡ್ವಾನ್ಸ್ ತೊಗೊಂಡು ಬಂದಿದ್ದೆ ನಾನು ಇಲ್ಲಿ ತನ್ವಿ ಬರ್ಡೇ ಮಾಡ್ತೀನಿ, ಫೋನ್ ತೆಕ್ಕೊಡ್ತೀನಿ ಅಂತ ಹೇಳಿ ಈ ಕಡೆ ದಿಟ್ಟ ನಿರ್ಧಾರ ಮಾಡಿಕೊಂಡು ಭಾಗ್ಯ ಹೊರಡ್ತಿದ್ದಾರೆ. ಖಂಡಿತವಾಗ್ಲೂ ಭಾಗ್ಯಗೆ ಕೆಲಸ ಸಿಗುತ್ತಾ? ಖಂಡಿತವಾಗ್ಲೂ ಒಂದು ಸ್ಟ್ಯಾಂಡರ್ಡಲ್ಲಿ ಭಾಗ್ಯ ಶೆಫ್ ಆ ರೀತಿ ಯಾವುದೇ ರೀತಿ ಕೆಲಸ ಸಿಗಲ್ಲ. ತನ್ನ ಮಗಳಿಗೋಸ್ಕರ ಒಂದು ಫ್ಯಾಷನ್ ಸ್ಟೋರ್ನಲ್ಲಿ ಈ ಕಡೆ ಗೊಂಬೆ ಹಾಕ್ಕೊಂಡು ಸಂಜೆವರೆಗೂ ಸಲಾಮ್ ಹೊಡ್ಕೊಂಡು ಬರೋರಿಗೆಲ್ಲ ಡ್ಯಾನ್ಸ್ ಮಾಡ್ತಾ ಮಕ್ಕಳನ್ನ ಆಟ ಆಡಿಸ್ದ ಜೋಕರಾಗಿ ಒಂದು ಟೆಡ್ಡಿಯಾಗಿ ಇರ್ತಕ್ಕಂಥ ಒಂದು ಜಾಬನ್ನು ಕೂಡ ಮಾಡೋದಕ್ಕೆ ಭಾಗ್ಯ ಸಿದ್ಧ ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮಗಳಿಗೋಸ್ಕರ ಭಾಗ್ಯ ಇಷ್ಟೆಲ್ಲ ಮಾಡಿ ಪಾರ್ಟಿಗೆ ಅರೇಂಜ್ ಮಾಡ್ಕೊಂಡಿದ್ರೆ, ಆ ಕಡೆ ತಾಂಡವ್ ಶ್ರೇಷ್ಠ ಹೋಗಿದ್ದೆ ಇಲ್ಲಿ ತನ್ವಿಗೆ ತುಂಬ ಗ್ರ್ಯಾಂಡ್ ಆಗಿ ಒಂದು ಅಲ್ಟಿ ಪಾರ್ಟಿಯನ್ನ ಕೊಡೋದ್ರ ಮುಖಾಂತರ ಈ ಕಡೆ ತನ್ವಿ ಅಪ್ಪನ ಕಡೆ ವಾಲ್ತಾಳ ಅಥವಾ ತನ್ನಮ್ಮ ತನಗೋಸ್ಕರ ಕಷ್ಟಪಟ್ಟು ಪಾರ್ಟಿ ಮಾಡ್ತಿದ್ದಾರೆ ಅಂತ ಹೇಳಿ ಆ ಒಂದು ಮನಸ್ಥಿತಿ ಎಮೋಷನ್ನ ಅರ್ಥ ಮಾಡಿಕೊಂಡು ಅಮ್ಮನಿಗೆ ಬೇಜಾರಾಗಬಾರ್ದು ಅಂತ ಹೇಳಿ ಅಮ್ಮನ ಪಾರ್ಟಿಗೂ ಕೂಡ ಬಂದು ಅಷ್ಟೇ ಸಂಭ್ರಮದಿಂದ ಇರ್ತಾಳ. ಖಂಡಿತವಾಗ್ಲೂ ಅನುಮಾನ ಅಂತ ಅನ್ನಿಸ್ತದೆ. ತನ್ವಿ ಮೊದಲೇ ವಸ್ತುಗಳಿಗೆಲ್ಲ ಬೇಗ ಜಾರಿ ಹೋಗೋದು ನಿಶ್ಚಯ. ಹಾಗಾಗಿ ತನ್ವಿ ಮತ್ತೆ ಶ್ರೇಷ್ಠ ಸರ್ಪ್ರೈಸ್ಗೆ ಫಿದಾ ಆಗಿದೆ. ಫ್ರೆಂಡ್ಸ್ನೆಲ್ಲ ಆ ಪಾರ್ಟಿ ಕರ್ಕೊಂಡು ಹೋಗಿ ಭಾಗ್ಯ ಕಷ್ಟಪಟ್ಟು ದುಡ್ಡು ತಂದು ಎಲ್ಲ ಅರೇಂಜ್ ಮಾಡ್ಕೊಂಡಿದ್ರೆ ತನ್ವಿ ಖಂಡಿತವಾಗ್ಲೂ ಈ ಪಾರ್ಟಿಗೆ ಫ್ರೆಂಡ್ಸ್ ಕರ್ಕೊಂಡು ಬರ್ತಾರೆ ಅಂತ ಅನ್ಕೋ ಅನುಮಾನ ಬರುತ್ತೆ. ಜೊತೆಗೆ ಈ ಕಡೆ ಭಾಗ್ಯ ಎಂಟತ್ತು ಸಾವಿರ ರೂಪಾಯಿ ಫೋನ್ ತೊಗೊಂಡಿದ್ರೆ ಅಲ್ಲಿ ಆ್ಯಪಲ್ ಮೊಬೈಲ್ ಕೊಡ್ಸೋಕೆ ಸಿದ್ಧವಾಗಿದ್ದಾರೆ ತಂಡ ತಾಂಡು. ಹಾಗಿದ್ರೆ ಇಲ್ಲಿ ಭಾಗ್ಯಗೆ ಅವಮಾನ ಆಗತ್ತೆ ಅಂತ ಅನ್ನಿಸ್ತದೆ. ಏನಾಗುತ್ತೆ ಮುಂದೆ.